ಎಲ್ಲರಿಗೂ ಗೀತಾ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಗೀತಾ ಜಯಂತಿಯ ಶುಭ ಸಂದರ್ಭದಲ್ಲಿ ಭಗವದ್ಗೀತೆಯ ಒಂದು ಚಿಂತನೆ. ಮಹಾಭಾರತದಲ್ಲಿ ಇರುವಂತಹ ಎರಡು ಅತ್ಯುತ್ತಮ ಭಾಗಗಳು ಎಂದರೆ ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ. ಮೇಲ್ನೋಟಕ್ಕೆ ಕೇವಲ ಕಥೆಯಂತಿರುವ ಮಹಾಭಾರತವು ತನ್ನೊಳಗೆ ತತ್ವಜ್ಞಾನವನ್ನು, ಮನೋಧರ್ಮದ ವಿಚಾರಗಳನ್ನು, ಭಕ್ತಿಯ ಶಕ್ತಿಯನ್ನು ತೋರಿಸುವಂತಹ ಮಹಾಗ್ರಂಥ. ಅದರಲ್ಲಿರುವ ತತ್ವ ಸಾರ ಸರ್ವಸ್ವವೇ ಭಗವದ್ಗೀತೆ. ಅರ್ಜುನನು ಕಂಗಾಲಾದಾಗ ಭಯದಿಂದ, ಮೋಹ ಎಂಬ ವ್ಯಾಮೋಹದಿಂದ ತನ್ನ ಮನಸ್ಸಿನ ಸ್ಥಿಮಿತವನ್ನು ಕಳೆದುಕೊಂಡಾಗ ಭಗವಂತ ಮಾಡಿದಂತಹ ಉಪದೇಶ. ಅರ್ಜುನನನ್ನು ಕೇವಲ ನಿಮಿತ್ತವಾಗಿಟ್ಟುಕೊಂಡು ಸಕಲ ಮಾನವರಿಗೂ ಅವರ ಕಷ್ಟ ಕಾಲಗಳಲ್ಲಿ ಧೈರ್ಯ ಸ್ಥೈರ್ಯಗಳನ್ನು ತುಂಬುವಂತಹ ಜೊತೆಗೆ ತನ್ನ ಬಳಿಗೆ ಹೇಗೆ ಬರಬಹುದು ಎಂಬ ಸುಲಭ, ಅತಿ ಸುಲಭವಾದ ಮಾರ್ಗವನ್ನು ತಿಳಿಸಿಕೊಡುತ್ತಾ ಇರುವಂತಹ ಒಂದು ಕೈಪಿಡಿ. ಕೈಪಿಡಿ ಅಂತಂದರೆ ಯಾವಾಗಲೂ ನಮ್ಮ ಕೈಯಲ್ಲಿ ಇಟ್ಕೊಂಡು ನಮಗೆ ಕಷ್ಟ ಬಂದಾಗೆಲ್ಲ ಅದನ್ನು ತಿರುಗಿಸಿ ಅದರಲ್ಲಿ ಹುಡುಕಿದರೆ ನಮ್ಮ ಪ್ರಶ್ನೆಗಳಿಗೆ, ನಮ್ಮ ಕಷ್ಟಗಳಿಗೆ ಎಲ್ಲಕ್ಕೂ ಕೂಡ ಅದರಲ್ಲಿ ಉತ್ತರ ಸಿಗುವಂತಹ ಪುಸ್ತಕ. ಅದಕ್ಕೋಸ್ಕರನೇ ಅದನ್ನು ಮತ್ತೆ ಮತ್ತೆ ಓದ್ತಾ ಇರಬೇಕು. ಅದರ ಶ್ಲೋಕಗಳು ನಮಗೆ ಮನನ ಆಗಿ ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ನೆನಪಿಗೆ ಬರುವಂತೆ ಆದರೆ ಸಾರ್ಥಕವಾಗುತ್ತದೆ. ಉಪನಿಷತ್ತು, ವೇದಾಂತ ಎಲ್ಲದರ ಸಾರವ ಭಗವದ್ಗೀತೆಯಲ್ಲಿದೆ. ಇದು ಭಗವಂತನಾದ ಕೃಷ್ಣನ ವಾಣಿ. ಆದ್ದರಿಂದ ಅರ್ಥ ತಿಳಿಯದಿದ್ದರೂ ಕೇವಲ ಪಠಣೆ ಮಾಡುವವರಿಗೂ ಶ್ರೇಯಸ್ಸು ಲಭಿಸುತ್ತದೆ. ಮಾನವಿಗೆ ತುಂಬ ಭಯ ಕೊಡುವಂಥದ್ದು ಎಂದರೆ ಮರಣ, ಮೃತ್ಯು. ಶ್ರೀಕೃಷ್ಣ ಗೀತೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಆತ್ಮ ಅಂದರೆ ಏನು, ದೇಹದ ವಿಚಾರ, ದೇಹ ಅಂದ್ರೇನು, ಆತ್ಮ ಅಂದ್ರೇನು, ಅದರ ಸಂಬಂಧ ಏನು, ಸಾಯೋದು ಯಾವುದು ಅಂತೆಲ್ಲ ತುಂಬ ವಿಶೇಷವಾಗಿ ತಿಳಿಸಿದ್ದಾನೆ. ಆತ್ಮಕ್ಕೆ ಯಾವತ್ತೂ ಸಾವಿಲ್ಲ, ಕೇವಲ ಒಂದು ದೇಹ ಬಿಟ್ಟು ಇನ್ನೊಂದು ದೇಹಕ್ಕೆ ಅದು ಪ್ರಯಾಣವನ್ನು ಮಾಡುತ್ತದೆ, ಮತ್ತು ಆ ದೇಹದಲ್ಲಿ ತಾನು ಜೀವಿಸುತ್ತದೆ. ಆದ್ದರಿಂದ ಜರ್ಜರಿತವಾದ ದೇಹವನ್ನು ಬಿಟ್ಟು ಬೇರೆ ದೇಹಕ್ಕೆ ಹೋಗುವ ಪ್ರಕ್ರಿಯೆಯೇ ಮೃತ್ಯು ಎಂದು ಹೇಳುತ್ತಾನೆ. ಜಾತಸ್ಯ ಮರಣಂ ಧ್ರುವಂ, ಯಾರು ಹುಟ್ಟಿರುತ್ತಾರೋ ಅವರು ಒಂದಾನೊಂದು ದಿನ ಸಾಯಲೇಬೇಕು ಎಂಬ ತತ್ವವನ್ನು ತಿಳಿಸುತ್ತಾನೆ. ಹೇಗೆ ಜೀರ್ಣವಾಗೋದ ಬಟ್ಟೆಗಳನ್ನು ನಾವು ಬಿಸಾಕಿ ಹೊಸ ಬಟ್ಟೆಗಳನ್ನು ಧರಿಸುತ್ತೇವೋ ಎಂದು ಹೇಳುತ್ತಾ, ವಾಸಾಂಸಿ ಜೀರ್ಣಾನಿ ಯಥಾಗತಾನಿ ಕರ್ಣಾನುಬಂಧೀನಿ ಮನುಷ್ಯಲೋಕೆ ಎಂದು ಹೇಳುತ್ತಾನೆ. ಅದೇ ರೀತಿ ಈ ದೇಹವನ್ನು ಬಿಟ್ಟು ಮುಂದಿನ ದೇಹಕ್ಕೆ, ಹೊಸ ದೇಹಕ್ಕೆ ಪ್ರಯಾಣ ಮಾಡುತ್ತಾನೆ ಬಾಲ್ಯ, ಯೌವನ, ಮುಪ್ಪಿನಲ್ಲಿ ನಮ್ಮ ದೇಹವು ಬದಲಾಗುತ್ತದೆ. ಆದರೆ ಆಗ ನಾವು ಬೇಜಾರು ಮಾಡಿಕೊಳ್ಳುವುದಿಲ್ಲ. ಯಾರು ನಾನು ಸಣ್ಣವನಿರುವ ಹಂಗೆ ಇವಾಗಿಲ್ಲ, ಬದಲಾಗ್ಬಿಟ್ಟಿದ್ದೀನಿ, ನೀನು ಬೇಜಾರು ಮಾಡ್ಕೋತೀವಾ? ಇಲ್ಲ. ಅದೇ ರೀತಿ ಇದರ ನೆಕ್ಸ್ಟ್ ಸ್ಟೇಜ್, ಮುಂದಿನ ಪ್ರಯಾಣ, ಅದು ಆತ್ಮನ ಮುಂದಿನ ಪ್ರಯಾಣವೇ ದೇಹವನ್ನು ಬಿಟ್ಟು ಮುಂದಿನ ದೇಹಕ್ಕೆ ಹೋಗುವುದು. ನಾನು ದೇಹವಲ್ಲ, ಒಳಗಿರುವ ಆತ್ಮ ಎಂಬ ದೃಢ ವಿಶ್ವಾಸದಿಂದ ಆತ್ಮನ ಉದ್ಧಾರವಾಗುವ ಕೆಲಸಗಳನ್ನು ಮಾಡು ಎಂಬ ಸಂದೇಶವನ್ನು ಭಗವಂತ ನೀಡುತ್ತಾನೆ. ಆತ್ಮನ ಉದ್ಧಾರ ಎಂದರೆ ಏನು? ಭಗವಂತ ಹೇಳುತ್ತಾನೆ, ಕರ್ಮ ಫಲಗಳಿಂದಾಗಿ ಎಂದರೆ ನಾವು ಮಾಡುವ ಒಳ್ಳೆಯ ಕೆಲಸಗಳಿಂದ ನಮಗೆ ಪುಣ್ಯ ಬರುತ್ತದೆ, ನಾವು ಮಾಡುವ ಕೆಟ್ಟ ಕೆಲಸಗಳಿಂದ ನಮಗೆ ಪಾಪ ಬರುತ್ತದೆ. ನಾವು ಈ ಭೂಮಿಯಿಂದ ಹೊರಡುವಾಗ ನಮ್ಮ ಜೊತೆ ಬರುವುದು ಈ ಪಾಪ ಪುಣ್ಯಗಳ ಗಂಟು. ಇದನ್ನು ಕರ್ಮ ಎಂದು ಕರೆಯುತ್ತಾರೆ. ಈ ಕರ್ಮಗಳಲ್ಲಿ ಮೂರು ವಿಧ. ಮೊದಲನೆಯದು ಸಂಚಿತ್ ಕರ್ಮ. ಇದು ನಾವು ಹೊತ್ತು ತಂದಿರುವ ಕರ್ಮಗಳು. ಅದರಲ್ಲಿ ಕೆಲವು ಕರ್ಮಗಳನ್ನು ಮಾತ್ರ ನಾವು ಈ ಭೂಮಿಯಲ್ಲಿ ಈ ಜನ್ಮದಲ್ಲಿ ಅನುಭವಿಸುತ್ತೇವೆ. ಅದನ್ನು ಪ್ರಾರಬ್ಧ ಕರ್ಮ ಎಂದು ಕರೆಯುತ್ತಾರೆ. ಕೆಲವು ಕರ್ಮಗಳನ್ನು ನಾವು ಮುಂದಿನ ಜನ್ಮಗಳಲ್ಲಿ ಅನುಭವಿಸಬೇಕಾಗಿರುತ್ತವೆ. ಅವು ಆಗಮಿ ಕರ್ಮ ಎಂದು ಕರೆಯುತ್ತಾರೆ. ಈ ಪಾಪ ಪುಣ್ಯಗಳಿಂದಲೇ ನಮಗೆ ಸುಖ ಮತ್ತು ದುಃಖಗಳು ನಮ್ಮ ಜೀವನದಲ್ಲಿ ಉಂಟಾಗುತ್ತವೆ. ಕರ್ಮಫಲದಿಂದ ನಾವು ಹುಟ್ಟು ಸಾವು ಹುಟ್ಟು ಸಾವು ಈ ಚಕ್ರದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಇದನ್ನು ಸಂಸಾರದ ಚಕ್ರ ಎಂದು ಕರೆಯುತ್ತಾರೆ. ಆತ್ಮೋದ್ಧಾರದ ಮಾರ್ಗಗಳೆಲ್ಲ ಈ ಸಂಸಾರ ಚಕ್ರದಿಂದ ಬಿಡುಗಡೆ ಹೊಂದುವಂತಹ ಉಪಾಯಗಳು. ಭಗವಂತನು ಭಗವದ್ಗೀತೆಯಲ್ಲಿ ಇದಕ್ಕಾಗಿ ಮೊದಲು ಜ್ಞಾನ ಮಾರ್ಗವನ್ನು ಉಪದೇಶಿಸುತ್ತಾನೆ. ಆತ್ಮ, ದೇಹ, ಅದರ ಸಂಬಂಧ ಎಲ್ಲವನ್ನು ಹೇಳಿ ನೀನು ಜ್ಞಾನಿಯಾಗಿ ಈ ಲೌಕಿಕದ ಅಂದರೆ ನಮಗೆ ದಿನ ಆಸೆ ಆಗ್ತಿರುತ್ತಲ್ಲ ಅಂಥ ಪದಾರ್ಥಗಳ ಆಸೆಗಳನ್ನೆಲ್ಲ ಬಿಟ್ಟು ಸನ್ಯಾಸ ಸ್ವೀಕರಿಸಿ ಕೇವಲ ಭಗವಂತನನ್ನೇ ತಲುಪಲು ಸಾಧನೆ ಮಾಡು. ಸನ್ಯಾಸ ಅಂದರೆ ಏನು ಗೊತ್ತಾ? ವೈರಾಗ್ಯ. ವೈರಾಗ್ಯ ಅಂದರೆ ಯಾವ ವಿಷಯದ ಬಗ್ಗೆನೂ ನಮಗೆ ಆಸೆ ಇರಬಾರ್ದು, ಕೇವಲ ಭಗವಂತ ಒಬ್ಬನ ಬಿಟ್ಟರೆ ಬೇರೆ ಏನು ಬೇಡ ಅನ್ನೋ ರೀತಿಯಲ್ಲಿ ನಾವು ಸನ್ಯಾಸನ ಸ್ವೀಕರಿಸಬೇಕು. ಆದರೆ ಇದು ತುಂಬ ಕಷ್ಟವಾದ ಮಾರ್ಗ, ಎಲ್ಲರಿಗೂ ಮಾಡಲು ಸಾಧ್ಯವಿಲ್ಲ ಅಂತ ಕೃಷ್ಣನೇ ಹೇಳಿಬಿಡ್ತಾನೆ. ಅದಾದಮೇಲೆ ಕರ್ಮಯೋಗನ ಉಪಯೋ ಉಪದೇಶಿಸ್ತಾನೆ. ಇದರಲ್ಲಿ ಏನಪ್ಪ ಅಂದರೆ ನಾವು ಮಾಡುವಂಥ ಎಲ್ಲ ಕಾರ್ಯಗಳನ್ನು ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡಿಬಿಡ್ಬೇಕು. ನಾವು ಏನೇ ಮಾಡಿದ್ರೂ ಅದನ್ನು ಭಗವಂತನ ಸೇವೆ ಅಂತ ಮಾಡಬೇಕು. ಸಂಸಾರಿಗಳು ಈ ಮಾರ್ಗವನ್ನು ಸುಲಭವಾಗಿ ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬಹುದು. ಇದನ್ನು ಹೇಳಿ ಭಗವಂತ ಏನು ಹೇಳ್ತಾನೆ, ನೀನು ಯುದ್ಧ ಮಾಡು ಅಂತ ಹೇಳ್ತಾನೆ. ಇಲ್ಲಿ ನಮಗೆ ನಿಮ್ಮ ಕೆಲಸವನ್ನು ನೀವು ಧೈರ್ಯವಾಗಿ ಮಾಡಿ ಎಂದು ಹೇಳುತ್ತಾನೆ. ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಶು ಕದಾಚನ ಎಂಬ ಶ್ಲೋಕದಲ್ಲಿ ನಿಮಗೆ ನೀವು ಮಾಡುವ ಕೆಲಸದ ಮೇಲೆ ಮಾತ್ರ ಅಧಿಕಾರ, ಅದರ ಫಲಾಫಲಗಳ ಬಗ್ಗೆ ಚಿಂತೆಯನ್ನು ನೀವು ಮಾಡಕೂಡದು. ಹಾಗಂತ ನೀವು ಸುಮ್ಮನೇನು ಕೂತ್ಕೋಬಾರ್ದು, ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು ಅನ್ನೋ ಎಚ್ಚರಿಕೆನ ಭಗವಂತ ಹೇಳ್ತಾನೆ. ಈ ರೀತಿ ನಾವು ಕರ್ಮಗಳನ್ನು ಮಾಡಿದರೆ ಉದ್ಧಾರವಾಗುತ್ತದೆ. ಉದ್ಧಾರ ಅಂದ್ರೇನು? ಭಗವಂತನ ನಾವು ತಲುಪ್ತೀವಿ. ಭಗವಂತನ ಕಡೆ ಹೋಗೋಕ್ಕೆ ಮೊದಲು ಜ್ಞಾನ ಮಾರ್ಗ ಹೇಳಾಯಿತು, ಇವಾಗ ಕರ್ಮ ಮಾರ್ಗವನ್ನು ಹೇಳ್ತಾನೆ. ಅದಾದಮೇಲೆ ಮೂರನೇದಾಗಿ ಭಕ್ತಿ ಮಾರ್ಗವನ್ನು ಹೇಳಕ್ಕೆ ಶುರು ಮಾಡ್ತಾನೆ. ಭಕ್ತಿ ಮಾರ್ಗ ಅಂತಂದರೆ ಪರಮಾತ್ಮನ ಶಕ್ತಿ ಎಷ್ಟಿದೆ, ಅವನ ಮಹಿಮೆ ಏನು, ಅವನ ಗುಣಗಳೇನು, ಅವನು ಯಾರು ಅಂತ ಫಸ್ಟ್ ನಾವು ಅರಿತ್ಕೋಬೇಕು. ಅವನ ಜ್ಞಾನವನ್ನು ಅರಿತು ಬೇರೆ ಎಲ್ಲ ಪದಾರ್ಥ, ಬೇರೆ ಎಲ್ಲ ವಸ್ತು ಮತ್ತು ನಮ್ಮ ಸಂಬಂಧಿಕರು, ಸ್ನೇಹಿತರು ಎಲ್ಲರಿಗಿಂತ ಜಾಸ್ತಿ ನಾವು ಯಾರನ್ನು ಪ್ರೀತಿಸಬೇಕು? ಭಗವಂತನ ಪ್ರೀತಿ ಮಾಡಬೇಕು. ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಈ ಭಕ್ತಿ ಯಾರು ಮಾಡ್ತಾರೆ ಅವರಿಗೆ ಪರಮಾತ್ಮ ಒಲಿತಾನೆ. ಒಂಬತ್ತನೇ ಅಧ್ಯಾಯ ತನಕ ಜ್ಞಾನ ಮತ್ತು ಕರ್ಮ ಮಾರ್ಗಗಳು ಮತ್ತು ಅದರಲ್ಲಿ ಅರ್ಜುನನಿಗೆ ಬಂದ ಅನೇಕ ಸಂಶಯಗಳನ್ನು ಪರಿಹರಿಸುತ್ತಾ ಏಳನೇ ಅಧ್ಯಾಯದಲ್ಲಿ ಜ್ಞಾನ ಮತ್ತು ವಿಜ್ಞಾನ ಎರಡನ್ನು ಬೋಧಿಸಿದ್ದಾನೆ. ಜ್ಞಾನ ಅಂದರೆ ಇವಾಗ ನಾನು ಹೇಳಿದ್ನಲ್ಲ, ಭಗವಂತ ಯಾರು, ಭಕ್ತರು ಯಾರು, ನಾವು ಯಾರು, ಅದು ಜ್ಞಾನ. ವಿಜ್ಞಾನ ಅಂದರೆ ಇಲ್ಲಿ ಭಗವಂತ ಹೇಳಿರುವಂಥ ಸೂತ್ರಗಳು ಅಂದರೆ ಏನು, ಪ್ರಾಕ್ಟಿಕಲ್ಲಾಗಿ ನಾವು ಏನು ಮಾಡಬೇಕು ಅನ್ನೋದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೋದು. Application of what we have learn, ನಾವು ಏನು ತಿಳ್ಕೊಂಡಿದ್ದೀವಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ವಿಜ್ಞಾನ ಅಂತ ಹೇಳ್ತಾರೆ. ಈ ಜ್ಞಾನ ಮತ್ತು ವಿಜ್ಞಾನ ಎರಡು ವಿಷಯನೂ ಒಂಬತ್ತನೇ ಅಧ್ಯಾಯದಲ್ಲಿ ಇನ್ನೂ ವಿಸ್ತಾರವಾಗಿ ಹೇಳ್ತಾನೆ. ಇಲ್ಲಿ ಒಂದು ಶ್ಲೋಕ ಇದೆ, ಅನನ್ಯಾ ಚಿಂತೆಯಂತೋ ಮಾಮೇಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ಮಹಾಮ್ಯಹಂ. ಯಾರು ನನ್ನ ಬಗ್ಗೆನೇ ಯಾವಾಗಲೂ ಚಿಂತನೆ ಮಾಡುತ್ತಿರುತ್ತಾರೋ ಅವರ ಯೋಗ ಮತ್ತು ಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಯೋಗ ಅಂದರೆ ಏನು? ನಮಗೆ ಸಿಗುವಂತಹ ಲಾಭಗಳು. ಉದಾಹರಣೆಗೆ ಒಂದು ಲಾಟ್ರಿ ಹೊಡೆಯತ್ತಪ್ಪ, ಎಷ್ಟೊಂದು ದುಡ್ಡು ಬಂದ್ಬಿಡತ್ತೆ, ಅದು ನಮ್ಮ ಯೋಗ, ಸುಯೋಗ. ಅದಾದಮೇಲೆ ಆ ದುಡ್ಡನ್ನು ಮಾರನೇ ದಿನವೇ ಕಳ್ತನ ಆಗಿಬಿಟ್ರೆ ಆದರೆ ಬಂದು ನಮಗೇನು ಪ್ರಯೋಜನ? ಅಥವಾ ನಮಗೇನಾದ್ರು ಕೆಟ್ಟು ಕಾಯಿಲೆ ಇಂಥವೆಲ್ಲ ಬಂದು ಆ ದುಡ್ಡೆಲ್ಲ ನೀರು ಥರ ಖರ್ಚಾಗೋಗ್ಬಿಟ್ರೆ ಅವಾಗಲೂ ಉಪಯೋಗ ಇಲ್ಲ. ಅದರಿಂದ ಏನು ಮಾಡಬೇಕು? ಭಗವಂತ ನಮ್ಮನ್ನು ಅದನ್ನು ಕಾಪಾಡಬೇಕು, ನಮ್ಮನ್ನು ಕಾಪಾಡಬೇಕು. ಅದಕ್ಕೇನಂತಾರೆ? ಕ್ಷೇಮ. ಆ ಬಂದಿದ್ದ ದುಡ್ಡು ಹಾಳಾಗ್ದಂಗೆ ನಮಗೆ ಸದುಪಯೋಗ ಹಾಗೆ ಆಗೋ ಹಾಗೆ ಮಾಡ್ತಾನಲ್ಲ ಭಗವಂತ, ಅದು ಕ್ಷೇಮ. ಈ ರೀತಿ ಭಗವಂತ ಆಶ್ವಾಸನೆ ಕೊಡ್ತಾನೆ. ಯಾರು ನನ್ನ ಬಗ್ಗೆನೇ ಚಿಂತನೆ ಮಾಡ್ತಾರೆ ಅವ್ರನ್ನ ನಾನು ನಿರಂತರವಾಗಿ ಕಾಪಾಡ್ತೀನಿ ಅನ್ನೋ ಆಶ್ವಾಸನೆ ಕೊಡ್ತಾನೆ. ಮತ್ತು ನನ್ನ ಭಕ್ತರಿಗೆ ಯಾವತ್ತೂ ನಾಶ ಇಲ್ಲ ಅಂತ ಒಂದು ಘೋಷಣೆ ಕೊಡ್ತಾನೆ. ಇದೆರಡು ಕಾರಣಗಳಿಂದ ಒಂಬತ್ತನೇ ಅಧ್ಯಾಯ ನಾವು ಹೃದಯ ಅಂತ ಹೇಳ್ತೀವಿ. ಅದಾದಮೇಲಿಂದ ನನ್ನ ಚಿಂತನೆಯಲ್ಲಿ ಯಾವಾಗಲೂ ಮುಳುಗು, ನನ್ನ ಗುಣಗಾನ ಮಾಡು, ನನಗೆ ನಮಸ್ಕಾರ ಮಾಡು, ನನಗೆ ಶರಣಾಗು ಅಂತ ಹೇಳ್ತಾನೆ. ಶರಣಾಗತ ವತ್ಸಲ ಭಗವಂತ. ಯಾರು ಶರಣಾಗ್ತಾರೆ ಅವ್ರನ್ನ ಎತ್ತುತ್ತಾನೆ, ಯಾರು ಬೀಗ್ತಾರೆ ಅವ್ರನ್ನ ದಬ್ಬು ಬಿಡ್ತಾನೆ, ಅವ್ರನ್ನ ಸಂಹಾರ ಮಾಡ್ತಾನೆ. ಶರಣಾದಂಥ ಅಸುರ ವಿಭೀಷಣ, ಅವನನ್ನು ಸಂರಕ್ಷಣೆ ಮಾಡಿ ಅವನ್ನೇ ರಾಜ ಮಾಡ್ತಾನೆ. ಬೀಗದಂಥ ಹಿರಣ್ಯಾಕ್ಷ, ಹಿರಣ್ಯಕಶಿಪು, ರಾವಣ, ಕುಂಭಕರ್ಣ ಎಲ್ಲರನ್ನೂ ಸಂಹಾರ ಮಾಡ್ತಾನೆ. ಅದಕ್ಕೋಸ್ಕರನೇ ಶರಣಾಗತ ವತ್ಸಲ ಅನ್ನೋ ಬಿರುದಿದೆ ಅವನಿಗೆ. ಆಮೇಲೆ ನಾವು ಏನು ಮಾಡಬೇಕು ಅಂತಾನು ಭಗವಂತ ಹೇಳ್ತಾನೆ. ನೀನೇನು ಮಾಡಬೇಡಪ್ಪ, ನೀನೊಂದು ಹೂವು, ಒಂದು ಎಲೆ, ಒಂದು ನೀರು ನನಗೆ ಕೊಡು, ಭಕ್ತಿಯಿಂದ ಕೊಡು, ನಾನು ಅದನ್ನು ಸ್ವೀಕರಿಸ್ತೀನಿ ಅಂತ ಹೇಳ್ತಾನೆ. ನೀನು ಅಕಸ್ಮಾತ್ ಏನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡಿದರೂ ಕೂಡ ನೀನು ಭಕ್ತಿ ಮಾರ್ಗದಲ್ಲಿ ನಡೀತಾ ಇದ್ದರೆ ನಿನ್ನ ಕ್ಷಮಿಸ್ತೀನಿ ಅನ್ನೋ ಆಶ್ವಾಸನೆ ಕೂಡ ಭಗವಂತ ಕೇಳ್ತಾನೆ. ಅದಕ್ಕೋಸ್ಕರನೇ ದಾಸರು ಸುಲಭನೋ ಹರಿ ಅಂತ ಹೇಳ್ತಾರೆ. ಇಷ್ಟು ಸುಲಭವಾದ ಮಾರ್ಗವನ್ನು ಅವನ್ನ ಮುಟ್ಟಕ್ಕೆ ಕೊಟ್ಟಿರೋದ್ರಿಂದ ಅವನು ಸುಲಭ. ಆದರೆ ನಾವು ಬೇರೆ ಯಾವುದನ್ನು ಯಾವ ವಿಷಯನೂ ಚಿಂತನೆ ಮಾಡದೆ ಕೇವಲ ಭಗವಂತನ ನಲ್ಲಿ ನಮ್ಮ ಮನಸ್ಸನ್ನು ನಿಲ್ಲಿಸಬೇಕು. ಆ ಅಭ್ಯಾಸವನ್ನು ನಾವು ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಹೇಳ್ತಾನೆ ಭಗವಂತ, ಯಾವ ಫಲಗಳ ಆಸೆಗೂ ನೀ ಕರ್ಮ ಮಾಡಬೇಡ. ಇದು ಮಾಡಿದ್ರೆ ನಂಗೆ ಸ್ವರ್ಗ ಸಿಗತ್ತೆ, ಆ ಲೋಕ ಸಿಗತ್ತೆ, ಈ ಲೋಕ ಸಿಗತ್ತೆ ಅಂತ ಯಾವ ಕೆಲಸನೂ ನೀನು ಮಾಡಬೇಡ ಅಂತ ಹೇಳ್ತಾನೆ. ಯಾಕೆ ಅಂತಂದರೆ ನಿನಗೆ ಆ ಫಲ ಸಿಗತ್ತೆ, ನಿನಗೆ ಸ್ವರ್ಗ ಸಿಗತ್ತೆ, ಆದರೆ ನಿನ್ನ ಪುಣ್ಯ ಫಲ ಮುಗ್ದಿದ ತಕ್ಷಣ ಮತ್ತೆ ನಿನ್ನ ಇಲ್ಲಿಗೆ ದಬ್ತಾರೆ, ಭೂಲೋಕಕ್ಕೆ ಬಂದು ನೀನು ಸಂಸಾರ ಚಕ್ರದಲ್ಲಿ ಸಿಕ್ಕಾಕೊಳ್ತೀಯ. ಅದರಿಂದ ನಿನ್ನ ಮನಸ್ಸು ಮತ್ತು ನಿನ್ನ ಕೆಲಸ ಎಲ್ಲದನ್ನು ಕೇವಲ ನನ್ನನ್ನು ಸೇರುವ ಮಾರ್ಗದ ಕಡೆಗೆ ಕೇಂದ್ರೀಕರಿಸು ಅಂತ ಹೇಳ್ತಾನೆ. ಆದ್ದರಿಂದ ನೀನು ನನ್ನ ಚಿಂತನೆಯೇ ಮಾಡು, ನನಗೆ ನಮಸ್ಕಾರ ಮಾಡು, ನನ್ನ ಉಪಾಸನೆ ಮಾಡು ಅಂತ ಹೇಳ್ತಾ ತನಗೂ ಪ್ರಪಂಚಕ್ಕೂ ಇರುವಂಥ ಸಂಬಂಧವನ್ನು ಹೇಳ್ತಾನೆ. ನನ್ನಿಂದಲೇ ಪ್ರಪಂಚ ಹುಟ್ಟಿದೆ, ಆದರೆ ನಾನು ಅವ್ಯಕ್ತನಾಗಿದ್ದೇನೆ. ಹೇಗೆ ನೀರಿನಲ್ಲಿ ಉಪ್ಪು ಕಾಣಲ್ಲ, ಆದರೆ ನೀರಿನ ಕಣಕಣದಲ್ಲೂ ಉಪ್ಪಿರುತ್ತೆ. ಅದೇ ಥರ ಭಗವಂತ ನಮಗೆ ಕಾಣಿಸದೇ ಇದ್ದರೂ ಕೂಡ ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ, ಮತ್ತು ಅವನು ನಮ್ಮನ್ನು ನೋಡ್ಕೋತಾ ಇದ್ದಾನೆ. ಆದ್ದರಿಂದ ಪ್ರಪಂಚಕ್ಕೆ ಮತ್ತು ನನಗೆ ಸಂಬಂಧ ಏನಂದರೆ, ನನ್ನಿಂದ ಅದು ಹುಟ್ಟತ್ತೆ, ನನ್ನ ಅಧ್ಯಕ್ಷತೆಯಲ್ಲಿ ನಾನು ಹೇಳ್ದಂಗೆ ಎಲ್ಲ ನಡೆಯುತ್ತೆ ಅಂತ ಹೇಳ್ತಾನೆ.
ಸುಖ ದುಃಖ, ಲಾಭ ನಷ್ಟ, ಜಯ ಪರಾಜಯ, ಅಪಜಯ ಏನು ಬಂದರೂ ಕೂಡ ನೀನು ಅದನ್ನು ಸಮವಾಗಿ ಸ್ವೀಕರಿಸು. ಕೃಷ್ಣಂಗೆ ಯಾರಿಷ್ಟ ಅಂದರೆ ಏನು ಬಂದರೂ ದೇವ್ರ ಪ್ರಸಾದ ಅಂತ ಯಾರು ಸ್ವೀಕರಿಸ್ತಾರೋ ಅವ್ರು ಕಂಡ್ರೆ ತುಂಬ ಇಷ್ಟ. ಒಂದು ಎಲೆಯಲ್ಲಿ ಊಟ ಬಡಿಸ್ತಾ ಇರುವಾಗ ಬರೀ ಸ್ವೀಟ್ ಬಂದರೆ ಮಾತ್ರ ಖುಷಿ ಪಟ್ಕೊಂಡು ತಿಂದು ಬೇರೆ ಕೋಸಂಬರಿ ಪಲ್ಯ ಎಲ್ಲ ಚೆಲ್ಲಿದ್ರೆ ಏನಾಗುತ್ತೆ? ಅಜೀರ್ಣ ಆಗುತ್ತೆ. ಭಗವಂತ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ, ಅದು ನಾವು ಮಾಡಿರೋವಂಥ ಕರ್ಮಫಲಗಳಿಂದ ಬರುತ್ತೆ. ಏನೇ ಬಂದರೂ ಅದನ್ನು ನಾವು ಸಮಮನಸ್ಸಿನಿಂದ ಭಗವಂತನ ಸೇವೆ ಅಂತ ತಿಳ್ಕೊಂಡು ಆ ಕಷ್ಟ ಕಾಲದಲ್ಲಿ ನೀನು ರಕ್ಷಿಸಪ್ಪ ಅಂತ ಕಾಪಾಡಿಕೊಂಡು ಅಂತ ಬೇಡಿಕೊಂಡು ನಾವು ಇದ್ದರೆ ಭಗವಂತ ಖಂಡಿತ ನಮ್ಮನ್ನು ಪಾರು ಮಾಡ್ತಾನೆ. ಇಂಥ ಸ್ಥಿತಪ್ರಜ್ಞನ್ನ ಕಂಡ್ರೆ ನಿನಗೆ ತುಂಬ ಇಷ್ಟ. ಆದ್ದರಿಂದ ಅನೇಕ ಕಡೆ ಅರ್ಜುನನಿಗೆ ಸ್ಥಿತಪ್ರಜ್ಞ ಆಗು, ಸಮದೃಷ್ಟಿಯನ್ನು ಇಟ್ಕೋ ಅಂತ ಹೇಳ್ತಾನೆ. ಇದೇ ನಮಗೆ ಕೊಟ್ಟಿರುವಂಥ ಉಪದೇಶ. ಅದಾದಮೇಲೆ ಹದಿನೈದನೇ ಅಧ್ಯಾಯದಲ್ಲಿ ಕ್ಷರ ಅಂದರೆ ನಾಶವಾಗುವಂಥದ್ದು ಯಾವುದು, ಅಕ್ಷರ ನಾಶನೇ ಆಗದೇ ಇರುವಂಥದ್ದು ಯಾವುದು, ನಾನು ಯಾರು, ಪುರುಷೋತ್ತಮನಾದ ನಾನು ಈ ಕ್ಷರವಾದಂಥ ದೇಹನೂ ಅಲ್ಲ, ಅಕ್ಷರವಾದಂಥ ಆತ್ಮಕ್ಕೂ ಮೀರಿದ್ದೀನಿ ನಾನು, ಪುರುಷೋತ್ತಮ ಅಂತ ಹೇಳ್ತಾನೆ. ಹೀಗೆ ಎಲ್ಲ ವಿಚಾರಗಳನ್ನು ವರ್ಣನೆ ಮಾಡುತ್ತಾ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾನೆ. ಅಶ್ವತ್ಥ ವೃಕ್ಷ ಉಲ್ಟಾ ಇದೆ, ಅದರ ಬೇರು ಭಗವಂತನ ಕಡೆ ಇದೆ, ಅದರ ಕೊಂಬೆ ರೆಂಬೆಗಳು ಲೋಕದ ಕಡೆ ಚಾಚ್ಕೊಂಡಿದೆ. ಏನು ಹೇಳ್ತಾನೆ, ಆ ಲೋಕದ ಕಡೆ ಚಾಚ್ಕೊಂಡಿದೆಯಲ್ಲ ಅದೇ ನಮ್ಮ ಪಂಚೇಂದ್ರಿಯಗಳಿಗೆ ಆಗುವಂಥ ಆಸೆಗಳು. ಅದನ್ನು ವೈರಾಗ್ಯ ಎನ್ನೋ ಕೊಡಲಿಯಿಂದ ನೀನು ಕಡಿದ್ರೆ ಅವಾಗ ನೀನು ಬೇರೆ ಕಡೆ ಅಂದರೆ ಪರಮಾತ್ಮನ ಕಡೆಗೆ ನೀನು ಹೋಗ್ಬಹುದು ಅಂತ ಹೇಳ್ತಾನೆ. ಎಲ್ಲರಿಗೂ ನಾನೇ ಗತಿ, ನಾನೇ ಗುರಿ ಅಂತ ಹೇಳ್ತಾನೆ ಪರಮಾತ್ಮ. ನಮ್ಮ ಜೀವನದ ಮುಖ್ಯ ಗುರಿ ಭಗವಂತನ ಸೇರೋದನ್ನಾಗಿ ನಾವು ಮಾಡ್ಕೋಬೇಕು ಅಂತ ಹೇಳ್ತಾನೆ. ಇದಲ್ಲದೆ ಶ್ರದ್ಧೆ ತುಂಬ ಮುಖ್ಯ ಅಂತ ಹೇಳ್ತಾನೆ. ಶ್ರದ್ಧೆ ಅಂದ್ರೇನು ಗೊತ್ತಾ? ನಂಬಿಕೆ, ಅನನ್ಯವಾದಂಥ ನಂಬಿಕೆ. ಭಗವಂತ ನೀನಿಲ್ಲದೆ ಬೇರೆ ಗತಿ ಇಲ್ಲ ಅಂತ. ಒಬ್ಬಳು ಅಜ್ಜಿ ಇರ್ತಾಳೆ, ಅಲ್ಲಿ ಪರ್ಜನ್ಯ ಜಪ ಮಾಡಿ ಮಳೆಗೋಸ್ಕರ ಯಾಗ ಮಾಡ್ತಾಯಿದ್ರೆ ಛತ್ರಿ ತೊಗೊಂಡೋಗಿರ್ತಾಳೆ, ಖಂಡಿತ ಮಳೆ ಬಂದೇ ಬರುತ್ತೆ ಅಂತ. ಆ ರೀತಿ ನಂಬಿಕೆ ಇರಬೇಕು. ಒಂದು ಮಗುಗೆ ತಾಯಿ ಮೇಲೆ ಎಷ್ಟು ನಂಬಿಕೆ ಇರುತ್ತೆ, ಆ ರೀತಿ ನಂಬಿಕೆ ನಮಗೆ ಭಗವಂತನ ಮೇಲಿದ್ದರೆ ಅವನು ಖಂಡಿತ ಬಂದೇ ಬರ್ತಾನೆ. ಅಷ್ಟು ನಂಬಿಕೆ ಇಟ್ಕೊಂಡು ನಾವು ಅವನ ಸ್ತೋತ್ರ, ಜಪ, ಪಾರಾಯಣ ಏನು ಮಾಡಿದ್ರೂ ಕೂಡ ಅಷ್ಟು ನಂಬಿಕೆ ಶ್ರದ್ಧೆಯಿಂದ ಮಾಡಬೇಕು. ಇದಾದ ಮೇಲಿಂದ ಸತ್ವಗುಣ ಅಂದ್ರೇನು, ರಜೋಗುಣ ಅಂದ್ರೇನು, ತಮೋಗುಣ ಅಂದ್ರೇನು ಅಂತೆಲ್ಲ ವಿವರಿಸ್ಬಿಟ್ಟು ನನ್ನಲ್ಲಿ ನೀನು ಸತ್ವಯುತವಾದ ಭಕ್ತಿಯನ್ನು ಮಾಡು, ಆಗ ನೀನು ನನ್ನನ್ನು ತಲುಪ್ತೀಯ ಅಂದರೆ ನಿನ್ನ ಆ ಆ ಆಸೆ ಈ ಆಸೆ ಈಡೇರಕ್ಕೋಸ್ಕರ ನೀನೇನು ಮಾಡಬೇಡ. ಮತ್ತು ಡಾಂಬಿಕ ಭಕ್ತಿನಿಗೂ ಕೂಡ ಭಗವಂತ ಯಾವತ್ತೂ ಒಪ್ಪಲ್ಲ. ನೋಡಿ, ಅವನು ಎಷ್ಟು ಸುಲಭವಾದ ಮಾರ್ಗ ಹೇಳಿದ್ದಾನೆ. ಏನೇನೋ ದೊಡ್ಡ ದೊಡ್ಡ ಪೂಜೆಗಳು ಅವೆಲ್ಲ ಯಾವುದನ್ನು ಕೇಳಲ್ಲ. ಹೃದಯದಲ್ಲಿ ಅಂತರಂಗದಲ್ಲಿ ಎಷ್ಟು ಭಕ್ತಿ ಇದೆ ಅನ್ನೋದನ್ನಷ್ಟೇ ಭಗವಂತ ನೋಡ್ತಾನೆ ಅಂತ ಗೀತೆಯಲ್ಲಿ ಹೇಳಿದ್ದಾನೆ. ಇದರಲ್ಲಿ ನಾನು ಭಗವದ್ಗೀತೆಯಲ್ಲಿ ನಾವು ತಿಳಿದುಕೊಳ್ಳೇಬೇಕಾದಂಥ ಕೆಲವು ಸುಲಭವಾದ ಮಾಡಲೇಬೇಕಾದಂತಹ ಕೆಲವು ವಿಷಯಗಳನ್ನು ಮಾತ್ರ ಚರ್ಚೆ ಮಾಡ್ತಾಯಿದ್ದೀನಿ. ಈ ಗೀತಾ ಜಯಂತಿ ದಿನ ನಾವೆಲ್ಲರೂ ಭಗವದ್ಗೀತೆಯ ಚಿಂತನೆಯಲ್ಲಿ ಮುಳುಗಿ ಭಗವಂತನ ಭಕ್ತಿಯಲ್ಲಿ ನಾವು ಅವನ ಕೃಪೆಗೆ ಪಾತ್ರರಾಗೋಣ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು. ಯೋಗೇಶಂ ಸಚ್ಚಿದಾನಂದಂ ವಾಸುದೇವಂ ವ್ರಜಪ್ರಿಯಂ ಧರ್ಮ ಸಂಸ್ಥಾಪಕಂ ವೀರಂ ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ. ಧನ್ಯವಾದಗಳು.